ಮೊದ್ಲೇ ಬ್ರೈನ್ ಹ್ಯಾಮರೇಜಿಂದ ಕೋಮಾದಲ್ಲಿದ್ದಿದ್ದ ಅಜ್ಜಿಗೆ ಈ ಸಡನ್ ಹಾರ್ಟ್ ಅಟ್ಯಾಕ್ ಯಾವ ರೀತಿ ತೊಂದರೆ ಮಾಡುತ್ತೆ ಅಂತ ಅವಳಿಗೆ ಚೆನ್ನಾಗ್ ಗೊತ್ತಿತ್ತು. ಅವಳು ಸಿದ್ಧಾರ್ಥ್ ಭರದ್ವಾಜ್ ಜೊತೆ ICU enter ಆದ್ಲು. ಅಜ್ಜಿ ಮೆಡಿಕಲ್ ರಿಪೋರ್ಟ್ಸ್ನ ಚೆನ್ನಾಗ್ ಓದ್ಕೊಂಡಿದ್ರಿಂದ ಅವಳಿಗೆ ಅವ್ರ ಬಾಡಿ ಸ್ಥಿತಿ ಬಗ್ಗೆ ಅಂದಾಜಿತ್ತು. ಈ ಒಂದು ಹಾರ್ಟ್ ಅಟ್ಯಾಕಿಂದ ಅವ್ರ ಬಾಡಿ ಇನ್ನರ್ ಆರ್ಗನ್ಸ್ ಖಂಡಿತ ಹಾಳಾಗಿರತ್ತೆ. ಅಜ್ಜಿ ಕೋಮಾದಿಂದ ಆಚೆ ಬಂದಿಲ್ಲ ಅಂದ್ರೆ ಅವರನ್ನ ಶಾಶ್ವತವಾಗಿ ಕಳ್ಕೋಬೇಕಾಗತ್ತೆ ಅಂತ aira ಯೋಚನೆ ಮಾಡ್ತಿದ್ಲು. ಮೇನ್ ಡಾಕ್ಟರ್ ಅವ್ರ ಮುಖಕ್ ಹಾಕಿದ್ ಮಾಸ್ಕ್ನ ತೆಗೆದ್ರು. ಐರಾಳದ್ದೇ ವಾಯ್ಸಿನ ಡಾಕ್ಟರ್ ಚೇತನ ತುಂಬಾ ಸುಂದರವಾಗಿದ್ರು. ಅವರು ಅಟ್ರಾಕ್ಟಿವ್ ಆಗಿ ಸ್ಮೈಲ್ ಮಾಡ್ತಾ ಸಿದ್ಧಾರ್ಥ್ ಕಡೆ ಹೋದ್ರು. ಸಿದ್ಧಾರ್ಥ್ ಸರ್, ನಿಮ್ ಅಜ್ಜಿ ಕಂಡೀಷನ್ ಇವಾಗ ಸುಧಾರ್ಸಿದೆ, she's out of danger ಅಂತ ಭರವಸೆ ತುಂಬೋ ಹಾಗೆ ಅವ್ರಂದ್ರು. ಆದ್ರೆ aira ಟೆನ್ಷನಲ್ಲಿ ಇರೋದ್ನ ಗಮನಿಸಿದ ಸಿದ್ಧಾರ್ಥ್ಗೆ ಡಾಕ್ಟರ್ ಚೇತನ ಮಾತ್ ಕೇಳಿ ಭರವಸೆ ಮೂಡ್ಲಿಲ್ಲ. ಅವನು ಡಾಕ್ಟರ್ ಚೇತನನ್ನ ನೋಡ್ತಾ, ಇದ್ದಕ್ಕಿದ್ದ ಹಾಗೆ ಅಜ್ಜಿಗೇನಾಯ್ತು, ಇಷ್ಟ್ ದಿನ ಚೆನ್ನಾಗೇ ಇದ್ರಲ್ಲ ಅಂತ ಕೇಳ್ದ. ಡಾಕ್ಟರ್ ಚೇತನ ಸೀರಿಯಸ್ ಆಗಿ ರಿಪ್ಲೈ ಮಾಡಿದ್ರು. ಏನೂ ಮಾಡೋಕ್ಕಾಗಲ್ಲ ಸರ್, ಇವ್ರಿಗೆ ಆಲ್ರೆಡಿ 80 ವರ್ಷ ಆಗಿದೆ. ಪಾಪ ಅವ್ರ ದೇಹಕ್ಕೆ ನಾವ್ ಎಷ್ಟು ಅಂತ ಸೂಜಿ ಚುಚ್ಚೋದು, ಅದಕ್ಕೊಂದ್ ಲಿಮಿಟ್ ಇದೆ. ಅವ್ರ ಬಾಡಿ ಮೆಡಿಸಿನ್ನ ತಗೊಳ್ಳೋಷ್ಟು ಸ್ಟ್ರಾಂಗ್ ಇಲ್ಲ. ಅಚಾನಕ್ಕಾಗಿ ಹಾರ್ಟ್ ಅಟ್ಯಾಕ್ ಆಗಿದೆ. ಸಿದ್ಧಾರ್ಥ್ ಬೇರೇನೂ ಯೋಚಿಸೋ ಸ್ಥಿತಿಲಿರ್ಲಿಲ್ಲ. ಮಿಸ್ aira, ನೀವೀಗ ಅಜ್ಜಿಗೆ ಆಪರೇಷನ್ ಮಾಡ್ತೀರಾ ಅಂತ ಅವಳ ಕಡೆ ತಿರುಗಿ ಕೇಳ್ದ. ಆದ್ರೆ ಐರಾಗೆ ರಿಪ್ಲೈ ಮಾಡೋಕೆ ಅವಕಾಶ ಕೊಡ್ದೆ ಡಾಕ್ಟರ್ ಚೇತನ ಮಧ್ಯ ಮಾತಾಡ್ತಾ ಅಂದ್ರು, ವಾಟ್, ಈಗ್ಲಾ? ಆಗೋದಿಲ್ಲ, she is very weak. Doctor Chetana ತುಂಬಾ ಸಾಫ್ಟ್ ಆಗಿ ಮಾತಾಡಿದ್ಲು. ಅವಳ ಧ್ವನಿ, ಎಕ್ಸ್ಪ್ರೆಷನ್ ಎಲ್ಲ ನೋಡ್ತಿದ್ರೆ ತುಂಬಾ ಒಳ್ಳೆ ಹುಡುಗಿ ಅನ್ನೋ ಹಾಗೆ ಕಾಣಿಸ್ತಿದ್ಲು. ತುಂಬಾ ಚಿಕ್ಕ ವಯಸ್ಸಲ್ಲಿ ಫೇಮಸ್ ಆಗಿದ್ರಿಂದ ಅವಳಿ ಹಾಸ್ಪಿಟಲಲ್ಲಿ ಚೀಫ್ ಡಾಕ್ಟರ್ ಆಗಿದ್ಲು. aira ಚೇತನ ಮಾತ್ಗೆ ಏನೂ ರಿಪ್ಲೈ ಮಾಡ್ಲಿಲ್ಲ. ಅಲ್ಲೇ ಮಲ್ಗಿದ್ದ ಸಿದ್ಧಾರ್ಥ್ ಅಜ್ಜಿನ ಸೈಲೆಂಟ್ ಆಗಿ ಒಬ್ಸರ್ವ್ ಮಾಡಿದ್ಲು. ಡಾಕ್ಟರ್ ಚೇತನ ಮತ್ತೆ ಮಾತ್ ಮುಂದುವರೆಸಿದ್ಲು. ಸಿದ್ಧಾರ್ಥ್ ಸರ್, ಈಗ ತಾನೇ ನಿಮ್ ಅಜ್ಜಿನ ಸಾವಿನ ದಡದಿಂದ ಪಾರ್ ಮಾಡಿದೀವಿ. ಈಗ ಆಪರೇಷನ್ ಮಾಡಿದ್ರೆ ಅವ್ರು ಖಂಡಿತ ಬದುಕಲ್ಲ ಅಂದ್ಲು. aira ಅಜ್ಜಿನ ಸ್ಕ್ಯಾನ್ ಮಾಡೋ ಹಾಗ್ ನೋಡಿದ್ಲು. ಆದಷ್ಟ್ ಬೇಗ ಅವ್ರಿಗೆ ಸರ್ಜರಿ ಅಗತ್ಯ ಇತ್ತು. ಅವ್ರ ದೇಹ ತುಂಬಾ ಅಂದ್ರೆ ತುಂಬಾ ವೀಕ್ ಆಗಿತ್ತು. ಹಾಗಂತ ಆಪರೇಷನ್ ಡಿಲೇ ಆದ್ರೆ ಬ್ರೈನಲ್ಲಿ ಹೆಪ್ಪುಗಟ್ಟಿರೋ ಬ್ಲಡ್ ಆ ಬಾಡಿಗೆ ಬ್ಲಡ್ ಸರ್ಕ್ಯುಲೇಷನ್ ಆಗೋದನ್ನ ತಡೆಯೋ ಸಾಧ್ಯತೆ ಇತ್ತು. ಹಾಗೇನಾದ್ರೂ ತುಂಬಾ ಟೈಮ್ ಬ್ಲಡ್ ಸರ್ಕ್ಯುಲೇಷನ್ ಆಗ್ದಿದ್ರೆ ಅಜ್ಜಿ ಯಾವತ್ತೂ ಎಚ್ಚರಗೊಳ್ಳೋ ಸಾಧ್ಯತೆನೇ ಇರ್ಲಿಲ್ಲ. ವಾರ್ಡ್ ಒಳಗಡೆ ನಡೀತಿದ್ದ ಮಾತುಕತೆ ಕೇಳಿಸ್ಕೊಂಡ ಭರದ್ವಾಜ್ ಫ್ಯಾಮಿಲಿ ಮೆಂಬರ್ಸ್ ಹೊರಗಡೆ ಒಂದ್ ಸೀನ್ ಕ್ರಿಯೇಟ್ ಮಾಡಿದ್ರು. ರಮೇಶ್ ಮುಷ್ಟಿ ಬಿಗಿ ಹಿಡಿದು, ಡಾಕ್ಟರ್ ಏನ್ ಹೇಳ್ತಿದಾರೆ ಕೇಳಿದ್ರಾ? ನಮ್ ತಾಯಿ ತುಂಬಾ ವೀಕ್ ಆಗಿದಾರಂತೆ, ಅವ್ರಿಗೆ ಆಪರೇಷನ್ ಮಾಡೋದು ಕಷ್ಟ ಅಂತಿದ್ದಾರೆ. ಇಂಥ ಟೈಮಲ್ಲಿ ಡಾಕ್ಟರ್ ಸಂಯುಕ್ತ ಬಂದ್ರೂನು ನಮ್ ತಾಯಿನ ಉಳ್ಸೋಕ್ ಆಗಲ್ಲ.
ವೆರಿ ಸ್ಯಾಡ್, ಇದೆಲ್ಲ ಆಗಿದ್ದು ಸಿದ್ಧಾರ್ಥ್ ಕರ್ಕೊಂಡ್ ಬಂದ ಈ ಮಗು ರೋಹನ್ನಿಂದ. ಇವನ್ ಬಂದಿಲ್ಲ ಅಂದ್ರೆ ನಮ್ಮಮ್ಮ ತುಂಬಾ ಚೆನ್ನಾಗಿರ್ತಿದ್ರು ಅಂತ ಹೇಳ್ದ. ಅವನ್ ಮಾತ್ಗೆ ತುಪ್ಪ ಸುರಿಯೋ ಹಾಗೆ ಧನಂಜಯ್ ಕಂಟಿನ್ಯೂ ಮಾಡ್ದ. ಹೌದು, ನನ್ನಮ್ಮಂಗೆ ಅವತ್ತೇ ಹೇಳ್ದೆ, ಇದೆಲ್ಲೋ ತಿಪ್ಪೆಯಲ್ಲಿ ಬಿದ್ದಿರೋ ಮಗು ನಮ್ ಸಿದ್ಧಾರ್ಥ್ಗೆ ಬುದ್ಧಿ ಇಲ್ದೆ ತಗೊಂಡ್ ಬಂದಿದ್ದಾನೆ ಅಂತ. ಇವನನ್ನ ಮನೇಲಿ ಇಟ್ಕೊಳ್ಬೇಡ ಅಂತ ಬಡ್ಕೊಂಡೆ. ಬಟ್ ಅವ್ರು ಕೇಳಿಸ್ಕೊಳ್ದೆ ಈ ರೋಹನ್ನ ಅವ್ರ ಹತ್ರನೇ ಬಿಟ್ಕೊಂಡ್ರು. ಅವನ್ ಜೊತೆಲೆ ಯಾವಾಗ್ಲೂ ಕಾಲ ಕಳೀತಿದ್ರು. ಈಗ ನೋಡಿ ಎಂಥ ಪರಿಸ್ಥಿತಿ ಬಂತು ಅವರಿಗೆ. ಇವ್ರ ಮಾತ್ ಕೇಳಿಸ್ಕೊಂಡು ಧನಂಜಯ್ ಹಿರಿ ಮಗ ಹೇಳ್ದ, ಹೋಗ್ಲಿ ಬಿಡಿಯಪ್ಪ, ರೋಹನ್ ಮೆಂಟಲಿ ಅಬ್ನಾರ್ಮಲ್ ಅಲ್ವಾ, ಅವ್ನ್ ಬೇಕಂತ್ಲೇ ಇದೆಲ್ಲ ಮಾಡಿರಲ್ಲ. ಅವ್ನ್ ಬ್ರೇನ್ ಕೆಲ್ಸ ಮಾಡ್ದೆ ಹೀಗೆಲ್ಲ ಆಗ್ತಿದೆ ಅಷ್ಟೆ. ಅಜ್ಜಿನ ತಳ್ಳಿದ್ರೆ ಅವ್ರು ಬೀಳ್ತಾರೆ ಅಂತ ರೋಹನಿಗ್ ಗೊತ್ತಿರ್ಲಿಲ್ವೇನೋ, ಅದಕ್ಕೆ ಅವನು ಅಜ್ಜಿನ ಮಹಡಿ ಮೇಲಿಂದ ತಳ್ಳಿಬಿಟ್ಟಿದ್ದಾನೆ ಅಂತ ಸರ್ಕಾಸ್ಟಿಕ್ ಸ್ಮೈಲ್ ಮಾಡ್ತಾ ಹೇಳ್ದತ್ತು. ಧನಂಜಯ್ ಕೊನೆ ಮಗ ರೋಹನ್ ಏಜ್ ಅವನು. ಅವ್ನ್ 5 ವರ್ಷದ ಹುಡ್ಗನೇ ಆದ್ರೂ ನೋಡೋಕೆ 10 ವರ್ಷದವನಾಗೆ ಬೆಳ್ಕೊಂಡಿದ್ದ. ಅವ್ನ್ ಓವರ್ ವೇಟ್ ನೋಡಿ ಎಲ್ರೂ ಅವನಿಗೆ ಫ್ಯಾಟಿ ಅಂತಾನೆ ನಿಕ್ ನೇಮ್ ಇಟ್ಟಿದ್ರು. ಅವ್ನ್ ಫೇಸ್ ಪೂರಿ ಹಾಗೆ ಉಬ್ಕೊಂಡು ಕಣ್ಣೆಲ್ಲ ಮುಖದೊಳಗಡೆ ಹುಗಿದು ಹೋಗಿದ್ವು. ಫ್ಯಾಟಿ ಕೂಡ ರೋಹನ್ನ ತುಂಬಾ ಹೇಟ್ ಮಾಡ್ತಿದ್ದ. ಮನೆಯವರೆಲ್ಲ ರೋಹನ್ನ ಕೊಲೆಗಾರ ಅಂತ ಕರಿತಿದ್ರು. ಆ ಹುಡ್ಗನೂ ಅವನನ್ನ ಹಾಗೆ ಕರ್ದ. ಐಸಿಯು ಡೋರಲ್ಲಿ ಕಣ್ತುಂಬ ನೀರ್ ತುಂಬ್ಕೊಂಡು ಅಳೋಕ್ ರೆಡಿಯಾಗಿದ್ದ ರೋಹನ್ ಹತ್ರ ಫ್ಯಾಟಿ ಬಂದ. You rascal, ನೀನ್ ನಿನ್ನ ಮುತ್ತಜ್ಜಿನ ಮರ್ಡರ್ ಮಾಡೋಕ್ ನೋಡಿದೀಯಾ, ನಾನ್ ನಿನ್ನ ಸುಮ್ನೆ ಬಿಡಲ್ಲ ಅಂತ ರೋಹನ್ ಕಾಲರ್ ಹಿಡಿದು ಎಳ್ಕೊಂಡ. ಇನ್ನೊಂದ್ ಕೈನ ಫೋರ್ಸಲ್ಲಿ ರೋಹನ್ ಕೆನ್ನೆ ಕಡೆ ಬೀಸ್ದ. ಸಿದ್ಧಾರ್ಥ್ aira ನೋಡಿ, ಆಪರೇಷನ್ ಬಗ್ಗೆ ನಿಮ್ ಒಪಿನಿಯನ್ ಏನು ಅಂತ ಕೇಳ್ದ. ಅಷ್ಟ್ರಲ್ಲಿ ಫ್ಯಾಟಿ ರೋಹನ್ಗೆ ಆವಾಜ್ ಹಾಕಿದ್ ನೋಡಿ ಅವನು ಐಸಿಯು ಇಂದ ಸ್ಪೀಡಾಗ್ ಆಚೆ ಓಡ್ಬಂದ. ಸಿದ್ಧಾರ್ಥ್ ಮೈಂಡ್ ಫುಲ್ ಬ್ಲಾಂಕ್ ಆಗಿತ್ತು. ಕೋಪ ನೆತ್ತಿಗೇರ್ತು. ಸಿಟ್ಟಿಂದ ಅವ್ನ್ ಫ್ಯಾಟಿ ಕೈ ಹಿಡಿದು ದೂರಾಗ್ ತಳ್ದ. ಇದನ್ನ ನೋಡಿ ಆ ಹುಡ್ಗನಪ್ಪ ಧನಂಜಯ್ ಕೋಪದಿಂದ ಕಿರುಚ್ಕೊಂಡ. Siddharth, what is this? ಮಕ್ಕಳನ್ನ ಹೀಗ್ ಟ್ರೀಟ್ ಮಾಡೋದಾ? ಚಿಕ್ಕಪ್ಪ, ಮೊದ್ಲು ನಿಮ್ ಮಗನಿಗೆ ಹೇಗ್ ನಡ್ಕೋಬೇಕು ಅನ್ನೋದ್ನ ಕಲ್ಸಿ. ರೋಹನ್ ತುಂಬಾ ಸಾಫ್ಟ್, ಅವನಿಗೆ ಕೈ ಮಾಡೋಕ್ ಹೊರಟಿದಾನೆ ನಿನ್ ಮಗ. ನೋಡ್ಕೊಂಡ್ ಸುಮ್ನೆ ನಿಂತಿದ್ದೀರಲ್ಲ, ನೀವ್ ನಿಮ್ ಮಗನ ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ನಾನ್ ಮಾಡ್ಬೇಕಾಗತ್ತೆ ಅಂತ ಸಿದ್ಧಾರ್ಥ್ ಕೋಪದಲ್ಲಂದ. ಧನಂಜಯ್ಗೆ ಮೈಯೆಲ್ಲ ಉರಿತು. ಓ, ನನ್ ಮಗ ಏನು ನಿನ್ ಮಗನ್ ಹಾಗೆ ಕೊಲೆಗಾರ ಅಲ್ಲ, ಅವನು ಸರಿಯಾಗೇ ಇದ್ದಾನೆ. ನೀನ್ ಮೊದ್ಲು ನಿನ್ ಮಗಂಗೆ ಬುದ್ಧಿ ಹೇಳು, ನಮ್ ತಾಯಿನ ಕೊಲ್ಲೋಕ್ ಹೊರಟಿದಾನಲ್ಲ ಮೆಂಟಲ್ ಅಂತ ಅವನ್ ಹೇಳ್ದ. ಸಿದ್ಧಾರ್ಥ್ ವಾಯ್ಸ್ ರೈಸ್ ಮಾಡ್ದ. Uncle, hold your tongue. Rohan ಏನು ಅಂತ ನನಗ್ ಗೊತ್ತು. ಅವನ್ ಬಗ್ಗೆ ಇನ್ನೊಂದ್ ಅಕ್ಷರ ಮಾತಾಡ್ಬೇಡಿ. ಅಜ್ಜಿ ಹೇಗ್ ಬಿದ್ರೋ ನನಗ್ ಗೊತ್ತಿಲ್ಲ, ಆದ್ರೆ ಅದಕ್ಕೆ ರೋಹನ್ ಅಂತೂ ಕಾರಣ ಅಲ್ಲ ಅನ್ನೋದ್ ಮಾತ್ರ ನನಗ್ ಗೊತ್ತು. ನಾನ್ ಅವನನ್ನ ನಂಬ್ತೀನಿ ಅಂತ ಹೇಳ್ದ. ರಮೇಶ್ ಅವನ್ ಮಾತ್ಗೆ ರಿಪ್ಲೈ ಮಾಡ್ತಾ ಹೇಳ್ದ, ಸಿದ್ಧಾರ್ಥ್, ಎಲ್ಲ ನಿಜನೂ ಗೊತ್ತಾಗಿದೆ. ರೋಹನ್ ಅಜ್ಜಿನ ಮೆಟ್ಲಿಂದ ತಳ್ಳಿದಾನೆ ಅನ್ನೋದಕ್ಕೆ CCTV footages ಸಿಕ್ಕಿದೆ. ನಾವದ್ನ ಅಜ್ಜಂಗೂ ತೋರ್ಸಿದೀವಿ. ಅಜ್ಜ ಅದಕ್ಕೆ ಈ ಮಂತ್ ಎಂಡಲ್ಲಿ ಫ್ಯಾಮಿಲಿ ಮೀಟಿಂಗ್ ಕರೆದಿದ್ದಾರೆ. ಆ ಮೀಟಿಂಗಲ್ಲಿ ಅವ್ರು ರೋಹನ್ನ ನಮ್ ಮನೆಯಿಂದ ಮಾತ್ರ ಅಲ್ಲ, ನಮ್ ಭರದ್ವಾಜ್ ಫ್ಯಾಮಿಲಿಯಿಂದಾನೇ ಆಚೆ ಹಾಕ್ತೀನಿ ಅಂತ ಹೇಳಿದಾರೆ. ನೀನ್ ಎಲ್ಲದಕ್ಕೂ ರೆಡಿಯಾಗಿರು ಅಂತ ವಾರ್ನ್ ಮಾಡಿ ಅಲ್ಲಿಂದ ಆಚೆ ಹೋದ. ಸಿದ್ಧಾರ್ಥ್ ಸೈಲೆಂಟ್ ಆದ. ಕೂಡ್ಲೆ ಧನಂಜಯ್ ತಮ್ಮ ಫೋನ್ ತೆಗ್ದು ಸಿದ್ಧಾರ್ಥ್ ಎದುರು ಹಿಡಿದ್ರು. ಅದ್ರಲ್ಲಿ ಫೂಟೇಜಸ್ನ ಸಿದ್ಧಾರ್ಥ್ ನೋಡ್ದ. CCTV ಕ್ಯಾಮ್ರಾದಲ್ಲಿ ರೋಹನ್ ಕೈ ಚಾಚಿ ನಿಂತಿರೋದು ಕಾಣಿಸ್ತಿತ್ತು. ಅವನ್ ಎದುರುಗಡೆ ಇದ್ದ ಅಜ್ಜಿ ಮೆಟ್ಲಿಂದ ಉರುಳ್ಕೊಂಡ್ ಬೀಳ್ತಿದ್ಲು. ಯಾವ್ದೇ ಆಂಗಲಲ್ಲಿ ನೋಡಿದ್ರೂ ರೋಹನ್ನೇ ಅಜ್ಜಿನ ತಳ್ಳಿರೋ ಹಾಗ್ ಕಾಣಿಸ್ತಿತ್ತು. ಆದ್ರೆ ಸಿದ್ಧಾರ್ಥ್ ಅವನ್ ಮಗನ್ನ ತುಂಬಾ ನಂಬ್ತಿದ್ದ. ಅವನು ಈ ವಿಡಿಯೋ ಕೂಡ ನಂಬೋ ಸ್ಥಿತಿಲಿರ್ಲಿಲ್ಲ. ಅವನು ಧನಂಜಯ್ ಅವ್ರ ಫೋನಿಂದ ತನ್ ಮುಖ ಆಚೆ ತಿರುಗಿಸ್ದ. ಧನಂಜಯ್ ಮುಖದಲ್ಲಿ ಮಂದಹಾಸ ಇತ್ತು. ಈಗ ಸಿದ್ಧಾರ್ಥ್ಗಿರೋ ಆಪ್ಷನ್ ಅಂದ್ರೆ ಅಜ್ಜಿನ ಉಳಿಸ್ಕೊಳ್ಳೋದು. ರೋಹನ್ ಇನ್ನೋಸೆಂಟ್ ಅಂತ ಪ್ರೂಫ್ ಮಾಡಕ್ಕೆ ಅಜ್ಜಿ ಮಾತ್ರ ಸಾಕ್ಷಿ ಹೇಳ್ಬೇಕಾಗಿತ್ತು. ಅವಳನ್ನ ಉಳಿಸ್ಕೊಳ್ಳೋದು ಸಿದ್ಧಾರ್ಥ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಎಲ್ರೂ ಅವನ್ಮೇಲೆ ಆರೋಪ ಹೊರಿಸಿದ್ರು ರೋಹನ್ ಅವ್ನ್ ಡ್ಯಾಡ್ ಹತ್ರ ನಾನ್ ಯಾವ್ ತಪ್ಪು ಮಾಡಿಲ್ಲ ಅಂತ ಒಂದ್ ಮಾತ್ ಹೇಳಿರ್ಲಿಲ್ಲ. ಅವ್ನ್ ಯಾರೇ ಏನಂದ್ರೂ ಅನ್ಸ್ಕೋತಿದ್ದ, ಅಷ್ಟೇ ಸೈಲೆಂಟ್ ಆಗಿರ್ತಿದ್ದ. ಸಿದ್ಧಾರ್ಥ್ಗೆ ಅವ್ನ್ ಮಗನ್ ಮೇಲೆ ಯಾವ್ದೇ ಅನುಮಾನ ಇರ್ಲಿಲ್ಲ. ಅವ್ನ್ ಎಷ್ಟೇ ಕಷ್ಟ ಆದ್ರೂ ರೋಹನ್ನ ಉಳಿಸ್ಕೋತೀನಿ ಅಂತ ಸ್ಟ್ರಾಂಗ್ ಡಿಸಿಷನ್ ಯಾವಾಗ್ಲೂ ತಗೊಂಡಾಗಿತ್ತು. ಅಲ್ಲಿ ನಡೀತಿದ್ ಯಾವ ಗಲಾಟೆನೂ ರೋಹನ್ ಕಿವಿಗೆ ಬೀಳ್ಲೇ ಇಲ್ಲ. ಅವನು ICU door ಮುಂದೆ ನಿಂತ್ಕೊಂಡಿದ್ದ. ಅವ್ನ್ ವಾರ್ಡ್ ಒಳಗಡೆ ಮಲಗಿದ್ದ ವಯಸ್ಸಾದ ಅವನ್ ಅಜ್ಜಿನ ನೋಡ್ತಾ ಇದ್ದ. ಅವನ್ ಮನ್ಸಿಗೆ ತುಂಬಾ ನೋವಾಗಿತ್ತು. ಅವಳ ಬಾಡಿ ಮೂವ್ ಆಗದೆ ಜೀವ ಇಲ್ದಿರೋ ಹೆಣದ್ ಹಾಗೆ ಬೆಡ್ಡಲ್ಲಿ ಬಿದ್ಕೊಂಡಿತ್ತು. ಅವ್ನ್ ಮುತ್ತಜ್ಜಿನ ರೋಹನ್ ತುಂಬಾ ಇಷ್ಟಪಡ್ತಿದ್ದ. ಅವಳ ಮೇಲಿನ ಕಾಳಜಿಯಿಂದ ಅವನ್ ಕಣ್ಣಲ್ಲಿ ನೀರ್ ಬರ್ತಾ ಇತ್ತು. ಆ ಪುಟ್ಟ ಕಣ್ಗಳು ಬೆಂಕಿ ಉಂಡೆ ಹಾಗೆ ಹೊಳಿತಿದ್ವು. ಸಡನ್ ಆಗಿ ಅವನು ICU ward ಒಳಗಡೆ ಓಡೋದ. ಮಮ್ಮಿ, ನನ್ ಅಜ್ಜಿನ ಉಳ್ಸು ಪ್ಲೀಸ್ ಮಮ್ಮಿ, ಅವ್ರು ತುಂಬಾ ಒಳ್ಳೆಯವರು ಮಮ್ಮಿ ಅಂತ ರೋಹನ್ aira ಕೈ ಹಿಡ್ಕೊಂಡು ಅಳೋಕ್ ಶುರು ಮಾಡ್ದ. aira ಅಜ್ಜಿ ಬಾಡಿನ ಕಂಪ್ಲೀಟ್ ಆಗಿ ಚೆಕಪ್ ಮಾಡಿದ್ಲು. ಅದೇ ಟೈಮ್ಗೆ ರೋಹನ್ ಬಂದು ಅವಳ ಕೈ ಹಿಡ್ಕೊಂಡಿದ್ದ. ಅವ್ನ್ ಮಮ್ಮಿ ಅಂತ ಕರ್ದಿದ್ ಕೇಳಿ ಅವಳು ಶಾಕ್ ಆದ್ಲು. ಆ ಹುಡ್ಗನ್ ತಲೆ ಮೇಲೆ ಕೈ ಆಡ್ಸಿದ್ಲು. ಅವನ್ ಅವಳನ್ನೇ ನೋಡ್ತಿದ್ದ. ಯಾವಾಗ್ಲೂ ತುಂಬಾ ಹತ್ರದವನು ಅನ್ನೋ ಫೀಲ್ ಕೊಡುವಂತ ಟಚ್ ಇತ್ತು ರೋಹನ್ ಕೈಯಲ್ಲಿ. ಅವನ್ ಕಣ್ಣಲ್ಲಿ ನೀರ್ ತುಂಬ್ಕೊಂಡ್ರು ಯಾವ್ದೋ ಅಟ್ರಾಕ್ಷನ್ ಇತ್ತು. aira ರೋಹನ್ ಹತ್ರ ಬಾಗಿ ಏನೋ ಹೇಳ್ಬೇಕು ಅಂತ ಹೊರಟಿದ್ಲು. ಅಷ್ಟ್ರಲ್ಲಿ ಅಲ್ಲಿದ್ದ ಮಷಿನ್ ಅಲರ್ಟ್ ಸೌಂಡ್ ಮಾಡೋಕೆ ಶುರು ಮಾಡ್ತು.
ಮೆಡಿಕಲ್ ಎಮರ್ಜೆನ್ಸಿ ಅಂತ ಹೇಳ್ತಾ ಹೊರಗಡೆ ಸಿದ್ಧಾರ್ಥ್ ಜೊತೆ ಮಾತಾಡ್ತಾ ನಿಂತಿದ್ದ ಡಾಕ್ಟರ್ ಚೇತನ ಓಡ್ಕೊಂಡ್ ಒಳಗಡೆ ಬಂದ್ಲು. ಅವಳು aira ಪೇಷಂಟ್ ಹತ್ರ ನಿಂತಿದ್ ನೋಡಿ ಹುಪ್ ಗಂಟಿಕ್ಕಿದ್ಲು. ಮಾಸ್ಕ್ ಹಾಕೊಳ್ತಾ, who are you? ಪೇಷಂಟ್ಗೆ ಇಷ್ಟ್ ಹತ್ರ ನಿಲ್ಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ? ಆಚೆ ನಿಲ್ಲಿ ಅಂತ ಸ್ವಲ್ಪ ಕೋಪದಲ್ಲಿ ಹೇಳಿದ್ಲು. ಡಾಕ್ಟರ್, ಇವ್ರು ನಮ್ ಕಡೆಯವ್ರು, aira ಶರ್ಮಾ ಅಂತ. ನೀವ್ ಅಜ್ಜಿಗೆ ಟ್ರೀಟ್ ಮಾಡೋವಾಗ ಇವ್ರು ನಿಮ್ ಜೊತೆ ಇರ್ತಾರೆ. She can handle everything ಅಂತ ಕಾನ್ಫಿಡೆನ್ಸಲ್ಲಿ ಸಿದ್ಧಾರ್ಥ್ ಹೇಳ್ದ. ಡಾಕ್ಟರ್ ಚೇತನಾಗೆ aira ಅಲ್ಲಿರೋದು ಅಷ್ಟೇನು ಹಿಡಿಸ್ಲಿಲ್ಲ. ಬಟ್ ಸಿದ್ಧಾರ್ಥ್ ಮಾತ್ಗೆ ನೋ ಅನ್ನೋಕಾಗ್ದೆ ಅವಳು ಓಕೆ ಅಂತ ಹೇಳಿದ್ಲು. ಅಜ್ಜಿಗೆ ಇದ್ದಕ್ಕಿದ್ದ ಹಾಗೆ ಬ್ಲಡ್ ಪ್ರೆಷರ್ ಹೆಚ್ಚಾಗಿತ್ತು. ಮತ್ತೆ ICU ward busy ಆಯ್ತು. ಸಿದ್ಧಾರ್ಥ್ ರೋಹನ್ನ ಕರ್ಕೊಂಡು ಆಚೆ ನಡ್ದ. ಡಾಕ್ಟರ್ ಚೇತನ ಬೇಗ ಬೇಗ ಟ್ರೀಟ್ಮೆಂಟ್ ಮಾಡ್ತಿದ್ಲು. aira ಬುದ್ಧಿವಂತೆ. ಅವಳು ಸುಮ್ನೆ ಒಂದ್ ಕಡೆ ಸೈಲೆಂಟಾಗಿ ನಿಂತ್ಕೊಂಡು ಅವ್ರ ಕೆಲ್ಸನ ಅಬ್ಸರ್ವ್ ಮಾಡ್ತಿದ್ಲು. ಚೇತನ ಸೈಡಲ್ಲಿ ನಿಂತಿದ್ದ aira ಕಡೆ ಸರ್ಕಾಸ್ಟಿಕ್ ಆಗಿ ಸ್ಮೈಲ್ ಮಾಡ್ತಾ ಅಸಡ್ಡೆಯಿಂದ ಹೇಳಿದ್ಲು, ಮಿಸ್ aira ಶರ್ಮಾ, ಸ್ವಲ್ಪ ಸೋಡಿಯಂ ನೈಟ್ರೋಪ್ರಸ್ನೈಡ್ ಕೊಡಿ. ಬ್ಲಡ್ ಪ್ರೆಷರ್ ಕಡಿಮೆ ಮಾಡೋಕೆ ಸೋಡಿಯಂ ನೈಟ್ರೋಪ್ರಸ್ನೈಡ್ ಒಳ್ಳೆ ಮೆಡಿಸಿನ್ ಆಗಿತ್ತು. aira ಕೈಯಿಂದ ಮೆಡಿಸಿನ್ ಇಸ್ಕೊಂಡು ಪೇಷಂಟ್ಗೆ ಇಂಜೆಕ್ಟ್ ಮಾಡಿದ್ಲು ಚೇತನ. ಡಾಕ್ಟರ್ ಚೇತನಾಗೆ ಸ್ವಲ್ಪ ಈಗೋ ಜಾಸ್ತಿನೇ ಇತ್ತು. ಅವಳು aira ಜೊತೆ ಅಷ್ಟೇನು ಮಾತಾಡ್ತಿರ್ಲಿಲ್ಲ. ಬದ್ಲಾಗಿ ವಾರ್ಡಿಂದ ಬೇಗ ಬೇಗ ಸಿದ್ಧಾರ್ಥ್ ಕಡೆ ಹೆಜ್ಜೆ ಹಾಕ್ತಿದ್ಲು. aira ಅವಳನ್ನೇ ಫಾಲೋ ಮಾಡ್ತಾ ಸಿದ್ಧಾರ್ಥ್ ಎದುರುಗಡೆ ನಿಂತಿದ್ಲು. ಡಾಕ್ಟರ್ ಚೇತನ ಸ್ಟೈಲ್ ಆಗಿ ಮಾಸ್ಕ್ ರಿಮೂವ್ ಮಾಡ್ತಾ ಗಂಭೀರವಾದ ಫೇಸಲ್ಲಿ ಏನೋ ಹೇಳೋಕ್ ಹೊರಟ್ಲು. ಬಟ್ ಅವನ್ ಅವಳನ್ನ ನೆಗ್ಲೆಕ್ಟ್ ಮಾಡಿ, ಮಿಸ್ aira ಶರ್ಮಾ, ನೀವು ಆಪರೇಷನ್ ಮಾಡೋಕೆ ಸಾಧ್ಯನಾ ಅಂತ ಕೇಳ್ದ. ಡಾಕ್ಟರ್ ಚೇತನ ಶಾಕ್ ಹೊಡೆದವಳ ಹಾಗೆ ಹಿಂತಿರುಗಿ ನೋಡಿದ್ಲು. aira ಒಂದು ಬ್ಯೂಟಿಫುಲ್ ಸ್ಮೈಲ್ ಮಾಡಿದ್ಲು. ಡಾಕ್ಟರ್ ಚೇತನಾಗೆ ಸಹಿಸೋಕಾಗ್ಲಿಲ್ಲ. ಅವಳು ಹೇಳ್ದಾಗೆ ಇಷ್ಟು ದಿನ ಸಿದ್ಧಾರ್ಥ್ ಕೇಳ್ತಿದ್ದ. ಈಗ aira ಮಧ್ಯ ಬಂದು ಅವಳ ಮಾತ್ಗೆ ಬೆಲೆನೇ ಇಲ್ದಿರೋ ಹಾಗಾಯ್ತು. ಅದ್ರಲ್ಲೂ ಅವಳಿಗಿಂತ ಸುಂದರವಾಗಿದ್ದ aira ನೋಡಿ ಅವಳಿಗೆ ಜಲಸ್ ಫೀಲ್ ಆಯ್ತು. ಮಿಸ್ಟರ್ ಸಿದ್ಧಾರ್ಥ್, ನೀವ್ ಏನ್ ಹೇಳ್ತಿದ್ದೀರಾ? ಈ ಸ್ಥಿತಿಲಿ ನಿಮ್ಮ ಅಜ್ಜಿಗೆ ಆಪರೇಷನ್ ಮಾಡಿದ್ರೆ ಅವ್ರು ಬದುಕೋದಿಲ್ಲ. ಅದು ತುಂಬಾ ಡೇಂಜರಸ್. ಅವರಿಗೆ ಹೈ ಬ್ಲಡ್ ಪ್ರೆಷರ್ ಇದೆ. ಅದಲ್ದೆ ಹಾರ್ಟ್ ಕೂಡ ತುಂಬಾ ವೀಕ್ ಆಗಿದೆ. ಆಪರೇಷನ್ ಮಾಡಿದ್ರು ಸಕ್ಸಸ್ ರೇಟ್ ಕೇವಲ 30% ಅಷ್ಟೇ. ಸಿದ್ಧಾರ್ಥ್ ತೀಕ್ಷ್ಣವಾಗಿ ನೋಡ್ದ. ಆಪರೇಷನ್ ಮಾಡ್ದಿದ್ರೆ ಮತ್ತೇನು ದಾರಿ ಇಲ್ವಲ್ಲ ಅಂತ ತಲೆ ತಗ್ಗಿಸ್ದ. ನೀವ್ ಆತ್ರವಾಗಿ ಆಪರೇಷನ್ ರೆಡಿ ಮಾಡ್ಕೊಂಡ್ರೆ ಪೇಷಂಟ್ 70% ಸಾಯೋ ಸಾಧ್ಯತೆ ಇದೆ. ಇಷ್ಟೆಲ್ಲ ಕಷ್ಟಪಟ್ಟು ನೀವು ಆಪರೇಷನ್ ಮಾಡಿದ್ರು ಅವ್ರು ಎಷ್ಟು ದಿನ ಬದುಕ್ತಾರೆ? ಇನ್ನೊಂದ್ 3 ಮಂತ್ಸ್ ಅವ್ರು ಬದುಕಬಹುದಷ್ಟೇ. ನಾನ್ ಹೇಳಿದ್ ಸರಿನಾ ಡಾಕ್ಟರ್ aira ಶರ್ಮಾ ಅಂತ ಚೇತನ ಕೇಳಿದ್ಲು. ಅವಳು ಹೇಳಿದ್ರಲ್ಲಿ ಏನೂ ತಪ್ಪಿರ್ಲಿಲ್ಲ. ಹೌದು ಅನ್ನೋ ಹಾಗೆ aira ತಲೆ ಅಲ್ಲಾಡ್ಸಿದ್ಲು. ಸಿದ್ಧಾರ್ಥ್ aira ಏನಾದ್ರೂ ಹೇಳ್ತಾಳ ಅಂತ ನೋಡ್ತಾ ಇದ್ದ. ಡಾಕ್ಟರ್ ಚೇತನ ಭರದ್ವಾಜ್ ಫ್ಯಾಮಿಲಿಯವ್ರನ್ನ ಒಂದ್ಸತಿ ನೋಡಿ ಲೋ ವಾಯ್ಸಲ್ಲಿ ಸಿದ್ಧಾರ್ಥ್ಗೆ ಮಾತ್ರ ಕೇಳೋ ಹಾಗಂದ್ಲು, ನೀವ್ ಓಕೆ ಅಂದ್ರೆ ನನ್ನ ಹತ್ರ ಒಂದ್ ಪ್ಲಾನ್ ಇದೆ, ಹೇಳ?
ಅವಳ ಪ್ಲಾನ್ ಬಗ್ಗೆ ಸಿದ್ಧಾರ್ಥ್ಗೂನು ಇಂಟ್ರೆಸ್ಟ್ ಇರ್ಲಿಲ್ಲ. ಅವನ್ ಪ್ರಕಾರ ಆಪರೇಷನ್ ಬಿಟ್ರೆ ಬೇರೆ ದಾರಿ ಇರ್ಲಿಲ್ಲ. ಡಾಕ್ಟರ್ ಚೇತನ ಮತ್ತೆ ಹೇಳಿದ್ಲು, ನಾನು the famous doctor Joseph ಅವ್ರ ಶಿಷ್ಯೆ. ಕೆಲವೊಂದು ಟ್ರಿಕ್ಸ್ ಮತ್ತೆ ಕ್ರಿಟಿಕಲ್ ಮೆಡಿಸಿನ್ನ ನಾನು ಸ್ವತಃ ಫೈಂಡ್ ಔಟ್ ಮಾಡಿದ್ದೀನಿ. ಮತ್ತೆ ನಿಮ್ ಪ್ರಾಬ್ಲಮ್ಗೆ ಒಂದ್ ಸೊಲ್ಯೂಷನ್ ಹುಡುಕಿದ್ದೀನಿ. But it's risky. ನೀವ್ ಈ ವಿಷಯನ ಯಾರಿಗೂ ಹೇಳ್ಬಾರ್ದು, because criminal case ಆಗುತ್ತೆ. ಅದ್ರಿಂದ ನನಗೂ ಹಾಸ್ಪಿಟಲ್ಗೂ ಪ್ರಾಬ್ಲಮ್ ಆಗಬಹುದು ಅಂತ ಅವಳು ಇನ್ನಷ್ಟು ಲೋ ವಾಯ್ಸಲ್ಲಿ ಹೇಳಿದ್ಲು. aira ಮತ್ತೆ ಸಿದ್ಧಾರ್ಥ್ ಇಬ್ರು ಗಾಬ್ರಿಲಿ ಒಬ್ರು ಮುಖ ಒಬ್ರು ನೋಡ್ಕೊಂಡ್ರು.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.